ಯಬ್ಬ, ಯಬ್ಬ, ಇದಾಗಿಲ್ಲ ಮಾರ್ರೆ. ಓ ದೇವ್ರ, ಸಾಕ್ ಬೇಕಾಯ್ತು, ಸಾಕ್ ಬೇಕಾಯ್ತು. ಮುತ್ತಣ್ಣ ಹೇಳ್ರೆ ಕೆಳಗೆ ಎರಡು ಕೊಯ್ಲ್ ಗೆದ್ದಿಂಗ್ ಸುಮ್ಮನೆ ಸುಗ್ಗಿ ಮಾಡ್ಲಕ್ಕಂದ್ರ ಮಾರ್ರೆ. ಸುಗ್ಗಿಯೇ ಮಾಡ್ರ ಲಾಯ್ಕಾತಿ ಇತ್ತು. ಈ ರಮೇಶ್ ಅಣ್ಣ ಹೇಳ್ರಿ, ನೀರಿತ್ತು ನೀ ಚಾವಂತಿ ಹಾಕು. ಚಾವಂತಿಗೆ ರೇಟ್ ಭಯಂಕರ ಇತ್ತು ಈಗ. ಚಾವಂತಿ ಕೆಜಿಗೆ 60-70 ರೂಪಾಯಿ ಹೊತ್ತು ಅಲ್ಲಿ ಅತ್ತ ಕಣ ಟೆಂಪೋ ಹೇಳ್ರಿ ಸರ್ ತಗೊಂಡು ಹತ್ರ ಅಂದ್ರ ಮಾರ್ರೆ. ಬೇಕೀತ ಚಾವಂತಿ ಹಾಕ್ದೆ, ಗಿಡ ಎಲ್ಲ ಒಳ್ಳೇದೈತೆ. ಬುಡ ಮಾಡುಕ್ ಮಾರ್ರೆ ಒಬ್ರಾರು ಜನ ಸಿಕ್ತರ ಮಾರ್ರೆ. ಅಂತಿಂತು ಮಹೇಶ ಒಂದು ಗೊಬ್ಬರ ತಂದು ಹಾಕ್ದ, ಎರಡು ಲೋಡ್ ಆಯ್ತು. ಬುಡ ಮಾಡುಕು ಕೂಸಣ್ಣ ಅಪ್ಪು ಕೇಳ್ರೆ ಪುರ್ಸೊತ್ತಿಲ್ಲ, ಮನೆಗೆ ಮದಿ ಅಂತ್ರ ಮಾರ್ರೆ. ದಡ್ಡಣ್ಣಂಗೆ ಒಪ್ಪು ಕೇಳ್ದೆ, ದಡ್ಡಣ್ಣನು ಇಲ್ಲ ಆ ಇಲ್ಲ ಇವತ್ತ ಇಲ್ಲ ಅಂದ್ರೆ ಯಾರು ಜನ ಸಿಕ್ಕುದಿಲ್ಲ. ಸಂಜಣ್ಣ ಕೂಡ ಅಲ್ಲೆಲ್ಲ ಹೋಯ್ರಂಬ್ರಪ್ಪ, ಎಲ್ಲೋ ಶಿವಪುರಕ್ಕೆಲ್ಲ ಹೋಯ್ರಂಬ್ರ ತೋಟ ಬುಡ ಮಾಡೋಕೆ. ಒಬ್ರು ಎಂತ ಮಾಡೋದಲ್ಲ, ಸೀದಾ ಹೊಯ್ಕೊಂಡು ಇವತ್ತು ಬೆಳಿಗ್ಗೆ ಕಾಣಿ 8 ಗಂಟೆಗೆ ಹೋಯ್ದೆ ಚಾವಂತಿ ಬುಡ ಮಾಡೋಕೆ. ಬುಡ ಮಾಡಿ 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 4 ಗಂಟೆ ಆಯ್ತು ಕಾಣಿ. ಈಗ ಬಂದೆ ಮಾರ ಮನೆಗೆ. ಸಾಕು ಸಾಕು ಬೇಕಾಯ್ತು. ನಮ್ಮ ಮನೆಯವಳು ಇವತ್ತು ಎಲ್ಲೋ ಅವ್ರ ಅಪ್ಪನ ಮನೆಗೆಲ್ಲ ಆಟ ಅಂಬ್ರು, ಎಲ್ಲ ಆಟಕ್ಕೆ ಹೋಯ್ದಾಳ. ಇನ್ನು ಎನ್ನಿ ಇನ್ನು ಆಟ, ಇನ್ನು ನಾಳೆ ನಿದ್ರೆ, ಇನ್ನು ಬಪ್ಪುದೇನು ಒಂದು ವಾರ ಆಗ್ತೇನೋ ಕಣ್ರಿ. ಇನ್ನು ನಾನೇ ಗೊಂಜಿ ಬೇಯಿಸ್ತಾ ಕಣ್ತ. ಈಗ ಗೊಂಡು ಮನೆ ಅಪ್ಪು ಹೊತ್ತಾಯ್ತು ಮಾರ್ರೆ, ಎಂತ ಗೊತ್ತಿಲ್ಲ, ಎಂತ ಮಾಡಿ ಇಟ್ಕಲ್ಲ. ಈಗ ಬಿಸ್ತಿರಿ ಬೆಂಕಿ ಹಾಕು, ಸುಮಾರು ಕೆಲಸ ಇತ್ತು. ಈಗ ಹಾರಿ ಒಂದ್ ಬದಿ ಬಿಡುವ, ಕಡಿಕ ಶುರು ಮಾಡ್ತೆ. ಇಲ್ಲ ಮಾರ್ರೆ. ಯಬ್ಬ ಮಾರ್ರೆ, ಬಿಸ್ತೀರ್ ಕಾಸುಕೊಂಡು ಇಷ್ಟು ಭಂಗ ಇತ್ತು ನಂಗೆ ಇವತ್ತು ಗೊತ್ತಾಯ್ತು ಕಾಣಿ. ಯಬ್ಬ, ಎಂತ ಎಷ್ಟು ಬೆಂಕಿ ಹಾಕ್ರು ಬಿಸ್ತೀರ್ ಒಲಿ ಬೆಂಕಿ ಹೊತ್ತುದೇ ಇಲ್ಲ ಅಲ್ಲ. ಮುಂಚೆ ಒಂದು ಸೊಸೈಟಿ ಒಂದು ಚಿಮ್ಮಣ್ಣಿ ಕೊಡ್ತೀರಿ ಲಾಯ್ಕ್ ಆತಿ ಇತ್ತು. ಒಂದ್ ಗಂಟೆ ಚಿಮ್ಮಣ್ಣಿ ಒಳಗೆ ಬಿಸಾಕ್ರೆ ಸಾಯ್ತು, ಎರಡು ಚೊಪ್ಪು ಇಟ್ರೆ ಸಾಕಿ, ಒಳ್ಳೆ ಬಿಸ್ತೀರ್ ಕಾಸು ಕಾತಿ ಇತ್ತು ಮಾರ್ರೆ. ಯಬ್ಬ, ನಾನು ಗೆದ್ದಿ ಬದಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದೆ. ನನ್ನ ಹೆಂಡತಿ ಒಳ್ಳೆ ಮಾಡಿ ಬಿಸ್ತೀರ್ ಕಾಸು ಇಡ್ತಿದ್ಲು, ನಂಗೆ ಗೊತ್ತೇ ಇಲ್ಲ ಇತ್ತು. ಆದ್ರೆ ಇವತ್ತು ಗೊತ್ತಾಯ್ತು ಮಾರ್ರೆ, ಬಿಸ್ತೀರ್ ಕಾಸು ಎಷ್ಟು ಭಂಗ ಇತ್ತು ಅಂದಳ ಅಲ್ದೆ. ಯಬ್ಬ ಮಾರ್ರೆ, ಆ ಸೊಸೈಟಿ ಚಿಮ್ಮಣ್ಣಿ ಕೊಡು ಎಂತ ಸ್ಟಾಪ್ ಮಾಡ್ರೋ ಗೊತ್ತಿಲ್ಲ ಮಾರ್ರೆ. ಈಗ 1 ಲೀಟರ್ ಕೊಡ್ಕ ಮಾರ್ರೆ, ಬಿತ್ತಿನ ಕಾಸುಗ ಲಾಯ್ಕ್ ಆತ್. ಯಬ್ಬ ದೇವ್ರೆ, ಅದೆಲ್ಲ ಹೊಯ್ಲಿ. ನನ್ನ ಮಗರಾಯರಿಗೆ ಶಾಲೆ ಬಿಟ್ಟು 4 ಗಂಟೆ ಜಾಸ್ತಿ ಆಯ್ತು. ಇವ ಎಲ್ಲ ಆಡ್ತಾ ಇದ್ನೋ ಅನ್ನೋ ಗೊತ್ತಿಲ್ಲ. ಈಗ ಎಲ್ಲಿ ರೋಗೋಲಿ ಆಡ್ತಾ ಇದ್ನೋ, ಎಲ್ಲಿ ಕ್ರಿಕೆಟ್ ಆಡ್ತಾ ಇದ್ನೋ, ಅಯ್ಯೋ ಎತ್ತು ಹೋದ ಮಾರ ಇವ. ಒಂದು ಬದಿ ಅವಳು ಆಟ ಇತ್ತನೋ ಅಭಿಮಾನಿ ಹೋಯ್ದಾಳೆ. ಈಗ ನಾನು ಎಂತ ಮಾಡುದು ಈಗ ಇಲ್ಲಿ? ಬಿಸ್ತೀರಿ ಬೆಂಕಿ ಹಾಕಿ ಸಾಕಾಯ್ತು ಮಾರ್ರೆ. ನಮ್ಮ ಮನೇಲಿ ಈಗ ಆಟಕ್ಕೆ ಹೋದಾಳ, ಇನ್ನು ಬಪ್ಪುದಿಂದ ಏನು ಒಂದ್ ವಾರ ಮೇಲೆ ಆಗ್ತೇನೋ. ಇನ್ನು ಅಡ್ಗೆ ಮಾಡೋದು ಯಾರು ಮಾರ್ರೆ? ಗೊಂಡಿನ ಬಟ್ಟಿ ಒಗೀಕ್, ನನ್ನ ಬಟ್ಟಿ ಒಗೀಕ್, ಮನೆ ಗುಡ್ಸಕ್, ಪದಾರ್ಥ ಮಾಡ್ಕೊಂಡ್. ಅಯ್ಯಪ್ಪ ದೇವ್ರೆ, ಭಾರಿ ಕಷ್ಟ ಆತು ಮಾರ್ರೆ, ಭಾರಿ ಕಷ್ಟ ಆತು. ಅದೆಲ್ಲ ಹೊಯ್ಲಿ, ನಮ್ಮ ಮಗರಾಯರು ಇನ್ನೂ ಬರ್ಲಲ್ಲ, ಎತ್ತು ಹೋಯ್ರನ್ ಗೊತ್ತಿಲ್ಲ. ಗಂಟೆ 4 ಆಯ್ತು. ಹಾ, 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 ಹಾ. ಎಂತಾಯ್ತಾ?
ಅಪ್ಪಯ್ಯ.
ಹಾ.
ನಾನು ನಾಳೆ ಶಾಲೆಗೆ ಹೋಯ್ಕರ್ ನೀವು ಕಿವಿ ರಿಂಗ್ ತೆಗಿನಿ ಫಸ್ಟ್.
ಅಲ್ಲ, ನಿಂಗೆ ಎಂತ ಆಯ್ತು ಮಾರ ಶಾಲೆಯಿಂದ ಬಂದ್ಕೊಂಡು ಈಗ?
ಫಸ್ಟ್ ನೀವು ಕಿವಿ ರಿಂಗ್ ತೆಗಿನಿ.
ಎಂತಕ್ಕೆ?
ರಿಂಗ್ ತೆಗಿನಿ. ಇಲ್ಲಿ ನನ್ನ ಮಕ್ಕಳೆಲ್ಲ ಚಾಸ್ತಿದ್ದಮ್ಮ ಶಾಲೆಗೆಲ್ಲ.
ಎಂತ ಎಂತ ಚಾಲ್ಸುದು?
ಇದು ನಿಮ್ಮಪ್ಪ ಸಾಲ ಮಾಡಿರೋದಕ್ಕೆ ಕಿವಿ ರಿಂಗ್ ಹಾಕೊಂಡು ಹಂಗೆ ಅಂತ ಹೇಳ್ತಿದ್ರು.
ಅಲ್ಲ ಮಾರ, ನಿಂಗೆ ಮಕ್ಕಳ ಎಂತ ಚಾಲ್ಸುದು ಮಾರ ರಿಂಗ್ ಹಾಕೊಂಡಿದ್ದ ವಿಷಯ ಅಂತ ಕತೆ ಅಂತ ಈಗ?
ಕಿವಿ ಫಸ್ಟ್ ನೀವು ಅದಲ್ಲ ಅಲ್ಲ, ನಂಗೆ ಫಸ್ಟಿಗೆ ಕಿವಿ ರಿಂಗ್ ತೆಗಿನಿ.
ಹಾ. ಅಲ್ಲ, ಕಿವಿ ರಿಂಗ್ ಹಂಗೆ ತಿಳ್ಕೊಟ್ಲ ಮರ, ಎಂತ ಹೋಗುದ? ಕಿವಿ ರಿಂಗ್ ನಮ್ಮ ಅಜ್ಜ ಎಂದು ಅಪ್ಪ ಹಿಂಗ್ ಬಂದು ಈಗ ನಂಗೆ ಬಂದಿತ್ತು ಕಡೆ ನಿಂಗೆ ಬತ್ತ.
ಅಡಿಲ್ಲ, ಅದಾರು ಅಡಿಲ್ಲ.
ಅದು ಹಂಗ ಹಾಕಣಕ ನಿಂಗೆ ನಿಂಗೆ ಹಾಕಣಕ ಅದು ಹಂಗ ಹಂಗ ತಿಳ್ಕೊಟ್ಲ ಯಾರು ಹೇಳದ ಹಬ್ಬ ಮಾಸ್ಟರ್.
ತೆಗಿನಿ, ರಿಂಗ್ ತೆಗಿನಿ. ಶಿ, ಅಪ್ಪ ಇನ್ನೊಂದು ಕಿವಿ ರಿಂಗ್ ಮಾರೆ, ಇಡೀ ಮಕ್ಕಳು ಚಾಸಿ ಕಮ್ಮಿ. ಆ ಕಿವಿ ರಿಂಗ್ ಒಂದು ಹೊಯ್ಲೆ, ಯಾರು ಕುತ್ಕೊಯ್ಲೆ.
ಈ ಮನೆಯಂಗ ಒಂದು ಗಂಡಿನ ಕರ್ಕರಿ ಕೇಳಿತ್ತು, ನಾನು ಗುಡ್ಡಿ ಬದಿ ಬಟ್ಟೆ ಕಂಡೆ ಈಗ ಸಾಕು ಬೇಕಾಯ್ತು. ಒಂದು ಮಾರ ಗಂಡಿಗೆ ಒಂದು ಮ್ಯೂಕೆ ಹತ್ಲೆ ಅಂಬ್ರ, ನಾಳೆ ಶಾಲೆಗೂ ಹತ್ಲೆ ಅಂಬ್ರ ಪಕ್ಕ ಹೇಳು ಅಪ್ಪಯ್ಯ ರಿಂಗ್ ತೆಗಿನಿ, ಅಪ್ಪಯ್ಯ ರಿಂಗ್ ತೆಗಿನಿ. ಎಂತ ಮಾರ ಒಂದು ನಾನು ಶಾಲೆಗೆ ಹೋತ್ಲಿ ಈಗ ಮ್ಯೂಕು ಹೊಯ್ಲಿ ಬಿಸ್ತಿರ್ ಕಾದಲ್ಲಿ ಕೊದಿ ಬಂದು ಆಯ್ತು ನೀರು ಮೀನು ಮೀನನ್ನ ಗಂಡು ಮ್ಯೂಕ್ ಹೊಯ್ಲ ಇಲ್ಲ ಅಲ್ಲ, ರಾತ್ರಿ ಉಂಬುದು ಇಲ್ಲ ಅಂಬ್ರೆ ಎಂತ ಬೇಕಾರೆ ಉಣಿದು ಕೂತ್ಕೊಂಡೆ ಎಂತ ಬೇಕಾರೆ ಇಲ್ಲ. ನಾನು ನಂಗೆ ಅಪ್ಪಯ್ಯ ಕೊಟ್ಟದ್ದು ರಿಂಗ್ ಇದು, ಅವ್ರಿಗೆ ಅವ್ರ ಅಜ್ಜಯ್ಯ ಕೊಟ್ಟದ್ದು ಅದು ರಿಂಗ್ ತೆಗು ಸಾಧ್ಯ ಇಲ್ಲ, ರಿಂಗ್ ತೆಗುದಿಲ್ಲ ಎಂತ ಬೇಕಾರೆ ಇಲ್ಲ. ಸಾಲ ಮಾಡಿದ್ರೆ ಸಾಲ ಮಾಡಿ ಸಾಲ ಮಾಡಿ ಕೇಂದ್ರ ಕೇಂದ್ರ ಆಟೆ ಇಲ್ಲ. ಮ್ಯೂಕು ಮರ ಇಲ್ಲ ಇಲ್ಲ ಎಂತ ಮಾಡ್ತೇವೆ ಮರ ಕಣ್ಕೊಂಡ
ಇಲ್ಲ, ನಮ್ಮ ಯುವಕ ನೀವು ಫಸ್ಟ್ ರಿಂಗ್ ತೆಗಿನಿ.
ಆ ರಿಂಗಿಗೂ ಎಂತ ಸಂಬಂಧ ಐತಿ? ಯಾರು ಹೇಳ್ದ ಮರ ನಿಂಗೆ ಸಾಲ ಮಾಡೋದು ಈಗ?
ಇಲ್ಲಿ ಹಂಗ ಶಾಲೆಗೆ ಹೋದ್ಲ ನಾಳೆ.
ಅದು ತೂಕ ಆತಿಲ್ಲ ಮಾರಯ್ಯ, ಅದು ಅಜ್ಜಯ್ಯ ಅಪ್ಪಯ್ಯನೇ ಕೊಟ್ಟು ಅಪ್ಪಯ್ಯ ನಂಗೆ ಕೊಟ್ಟದ ಹಂಗ ತೂಕ ಆತ್ಲ ಅದು.
ಅಡಿಲ್ಲ, ರಿಂಗ್ ತೆಗೀನಿ ಅಷ್ಟೇ. ಮಕ್ಕಳೆಲ್ಲ ಜಾಸ್ತಿ ಮರ, ಶಾಲೆಗೆ ಹೆಂಗ ಹೋಗುದು?
ನಾಳೆ ಬೆಳಗ್ಗೆ ಹಾಪಾಗ ಮಾಸ್ಟರ್ ನಾ ಬರ್ತಾ ಹಂಗಾರೆ ನಾ ಹೇಳ್ತೆ ಮಕ್ಕಳಿಗೆ.
ಹಾ, ಅಡಿಲ್ಲ ಅಡಿಲ್ಲ,
ಯಾರು ಹೇಳುದು ಮ್ಯೂಕೋ ಮಗ ಮ್ಯೂಕೋಗ, ಅದು ಹಳೆ ಚಿನ್ನ ಹಂಗ ತೂಕ ಆಗ ಮಗ.
ಫಸ್ಟ್ ರಿಂಗ್ ತೆಗೀನಿ. ಹಂಗೆ ನಮಗೆ ಗೊತ್ತಲ್ಲ.
ಓ ಗಂಡು ಕರ್ಕರಿ ಮಾರ, ನೀನು ಅಬ್ಬಿ ಒಟ್ಟಿ ಆಟ ಕೊಯ್ಲಕ್ಕೆ ಇತ್ತು ಮಾರ, ನೀನು ಮ್ಯೂಕೋ ಮಾರೆ.
ನೀವು ಫಸ್ಟ್ ರಿಂಗ್ ತೆಗೀನಿ.
ಎಂತ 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 ರಿಂಗ್ ತೆಗುದು?
ಆ ರಿಂಗ್ ತೆಗೀನಿ.
ಆ ರಿಂಗ್ ನಾಳೆ ಅಂತ ಕಣ್ಕಮ್ಮ, ನೀ ಫಸ್ಟ್ ಮ್ಯೂಕೋ ಮಾರೆ, ಮ್ಯೂಕೋ ಹೋಗ್, ಮ್ಯೂಕೋ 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 ಹೋಗ್.
ರಿಂಗ್ ತೆಗುದಿಲ್ಲ.
ಕರ್ಕೇರಿ ಮಾರ, ಒಂದು ಕೆಲಸ ಮಾಡಿ ಒಂದು ಚೌಂತಿ ಬಿಡ ಮಾಡಿ ಸಾಕು ಬೇಕು, ಒಂದು ಜನ ಇಲ್ಲ ಅಂತ ಇಲ್ಲ. ಬಿಸಿಲು ಕಾಸಿಡ್ರಿ ಈ ಗಂಡಿ ಮೀಕಾರ ಬರ್ದೇ ಹೇಳ್ತಾ ಇಕ್ಕಂಬುದು ring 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 ring. Mobile ಹಂಗ ರೀಲ್ಸ್ ಎಲ್ಲ ಕಾಣುತ್ತೆ ಮಾರ್ರೆ. ಅವು ಮನೆ ಬದಿ ಕೂತ್ಕೊಂಡ್ರೆ ನೆಟ್ವರ್ಕ್ ಇಲ್ಲ ಅಂತ ಇಲ್ಲ, ನೆಟ್ವರ್ಕ್ ಇಲ್ಲ ಈ ಸಮಕ ಕಾಮ ಅಂದ್ರೆ. ನೀ ಮ್ಯೂ ಕೊಯ್ಲೇನೆ ಇನ್ನು?
ನಾ ಒಬ್ಬನೇ ಹೋದಾ? ನಂಗೆ ಹೆದರಿಕೆ ಆತ್ಲಿ ಅಲ್ಲೇ.
ಎಂತ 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 ಹೆದ್ರಿಕೆ ಆಗ್ತ?
ನಂಗೆ ಹೆದರಿಕೆ ಆತ್ ಮಾರೆ.
ಅಲ್ಲಿ ಲೈಟ್ ಹಾಕೊಂಡು ಮೀ ಮರೆ ಹೋ ಮರೆ, ಚಿಮಣಿ ಚಿಮಣಿ ಹಚ್ಕೊಂಡು ಮೀ ಮ್ಯೂ ಹಾಕ್ತೀಯಾ?
ಕರೆಂಟ್ ಇಲ್ಲ. ಚಿಮ್ನಿ ಹೆದರಿಕೆ.
ಬರೀ ಇದೇ ಆಯ್ತು ಮಾರ ನಿಂದು ಅಂದ. ಸ್ವಲ್ಪ ದಿನ ಆಯ್ತು ಆಯ್ಕೋ ಇಲ್ಲ ಒಂಚೂರು. ನಾ ಒಂಚೂರು ಫೋನ್ ಕಾಣ್ತೆ ಕಾಂಬ, ಫೋನ್ ಕಂಡು ಸುಮಾರು ಸುಮಾರು ಹೊತ್ತಾಯ್ತು. ನಂದು ಫೋನ್ ಇತ್ತ ಇಲ್ಲ, ಈ ಗೇಮ್ ಆಡಿ ಆಡಿ ಗಂಡಿತ್ತ ಇಲ್ಲಿಯ ಡಿಸ್ಪ್ಲೇ ಪೂರಾ ಒಡೆದು ಆಯ್ತು ಇದು ಕಾಣ್. ಎಂತ ಮಾಡ್ತಿದ್ದ?
ನಂಗೆ ಒಂದಿನ ಬಿದ್ದದಲ್ಲ.
ಎಂತ ಬಿದ್ದದ್ದು? ನಾನು ಮೊಬೈಲ್ ಕಾಮದೇ ಕಡಿಮೆ. ನೀವು ಆನ್ಲೈನ್ ಕ್ಲಾಸ್ ಅಂಬುದು ಗೇಮ್ ಆಡ್ತಾ ಇಕ್ಕಂಬ ಹೇಳ್ಕೊಂಡ್ರು. ಹೌದಾ? ನಾನು ಮಾಸ್ಟರ್ ಇದಂಗೆ ಒಂದು ಆನ್ಲೈನ್ ಪಾಠ ಮಾಡುದಾ?
ಆನ್ಲೈನ್ ಪಾಠ.
ಯಬ್ಬ ಕಾಂಬ, ನಾನು ಎಂತ ನ್ಯೂಸ್ ಕಾಂಬುದು. ಹ, ಇದೆಂತ ಮಾರ್ರೆ? ದೇವಸ್ಥಾನದ ವಠಾರದಲ್ಲಿ ಕಳ್ಳತನ. ಅಜ್ಜಿಯ 4 ಪವನ್ ಚಿನ್ನ ಕದ್ದ ನಾಲ್ವರು ಮಹಿಳೆಯರ ಬಂಧನ. ದೇವಸ್ಥಾನದ ಒಳಗೆ ಅಜ್ಜಿ ಹೋಗುವಾಗ ಸಹಾಯ ಮಾಡುತ್ತದೆ ಅಂತ ನೆಪ ಹೇಳಿ ದೇವಸ್ಥಾನದ ಒಳಗೆ ಕರೆದುಕೊಂಡು ಹೋಗುತ್ತಿರುವಾಗ ಅಜ್ಜಿಯ ಕೊರಳಲ್ಲಿದ್ದ 4 ಪವನ್ ಚಿನ್ನ ಕದ್ದ ನಾಲ್ವರು ಮಹಿಳೆಯರು. ತಕ್ಷಣ ಸಿಸಿ ಕ್ಯಾಮರಾದಲ್ಲಿ ವೀಕ್ಷಣೆ, ತಕ್ಷಣ ಅವರನ್ನು ಬಂಧಿಸಲಾಗಿದೆ. ಯಬ್ಬ, ಎಂತ ಮಾರ್ರೆ, ಹೆಂಗ್ಸ್ರು ಹೆಂಗ್ಸ್ರೇ ಕೊಳ್ಳುದ ಮಾರ್ರೆ. ಚಿನ್ನ ಹಾಯ್ಕೊಂಡು ಹಾಪಕ್ಕೆಲ್ಲ ಭಾರಿ ಹೆದ್ರಿಕಾತ್ ಮಾರ್ರೆ ಇನ್ನ. ಓ, ಇನ್ನು ಚಿನ್ನಕ್ಕೆ ರೇಟ್ ಜಾಸ್ತಿ ಆಯ್ತ. ನೀ ಮ್ಯೂಕೋ ಮಾರಯ್ಯ.
ಕಿವಿರಿಂಗ್.
ಮ್ಯೂಕೋ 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 ಆತಿಲ್ಲ ನೀ ಈಗ.
ಇನ್ನೇದ್ರಿಕಿಲ್ಲ.
ಹಾ, ಮ್ಯೂಕೋ ಮ್ಯೂಕೋ. ಓ, ಇನ್ನಿತ್ತ ಇಲ್ಲಿಯ ಚಿನ್ನಕ್ಕೆ ರೇಟ್ ದಿನ ದಿನ ಏರ್ತಾ ಇರ್ತ. ಇನ್ನು ಚಿನ್ನ ಹೈಕಂಬೋರ ಬಾರಿ ಜಾಗ್ರತೆ ಮಾಡ್ಕ. ಚಿನ್ನ ತಕಂಬುದಾರ್ದಲ್ಲ ಮಾರ್ರೆ. ಹಾ, ನನ್ನ ಹತ್ರನೂ ಒಂದು ರಿಂಗ್ ಇತ್ತು. ನನಗೆ ಚಿನ್ನ ಗಿನ್ನ ಜಾಸ್ತಿ ಮಾಡ್ಕೊಂಡ್ಲೆ. ಇದು ಹಳೆ ಚಿನ್ನ ಮಾರ್ರೆ, ಮಾರ ಕಡಿಮೆ ಅಂದ್ರೆ ಒಂದು 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಸಿಕ್ಕತ್ತು. ಈಗ ಹೊರಗೂ ಹಾಪಕ್ಕೆ ಹೆದ್ರಿಕೆ ಆತ್ತು ಮಾರ್ರೆ ನಂಗೀಗ. ಈ ಎಂತ ಒಂದು ಪ್ಯಾಟಿಗೆ ಇಲ್ಲಿ ಹೊಯ್ಕರೆ, ಇನ್ನು ಎಂತ ಗೊತ್ತಾ, ಇನ್ನು ಜಾತ್ರೆಗೆಲ್ಲ ಹೊಯ್ಕರ್ ಇತ್ತ ಇಲ್ಲಿಯ. ಚಿನ್ನ ಗಿನ್ನ ಹಾಕೊಂಡು ಕತ್ತಿ ಗೋನು ಮಾರ್ರೆ, ಒಂಚೂರು ಸಿಕ್ಕರೆ ಸಾಕಲ್ಲ ಈಗ. ಎಷ್ಟು ಗ್ರಾಮಿಗೆ 15,000 ರೂಪಾಯಿ ಆಯ್ತಂಬ್ರಿ ಈಗ. ಅದು ಹೈಲಿ ಮಾರ್ರೆ, ಈಗ ನಂಗೆ ಪೇತ್ರಿ ಹಾಪಕ್ಕಿತ್ತಲ್ಲ ಈಗ. ಈಗ ಪೇತ್ರಿ ಹಾಪು ನಂಗೆ ಹೆದರಿಕೆ ಆತ್ತ ಈಗ, ಕೆಮ್ಮಿ ಮುಚ್ಕೊಂಡು ಹಾಪಕ್ಕೆ. ಯಾರು ನಾನು ಮುಂಚೆ ಒಬ್ರೊಬ್ರೆ ಹಾತಿದ್ದೆ, ಈಗ ಒಬ್ರೊಬ್ರೆ ಹಾಪ ಭಾರಿ ಹೆದ್ರಿಕೆ ಆತ್ತ ಮಾರ್ರೆ. ಕೆಮ್ಮಿ ಮುಚ್ಕೊಂಡೆ ಹೋಯ್ಕ ಈಗ ಎಂತ ಬೇಕಾರ ಇಲ್ಲಿ. ಈಗ ಯಾರನ್ನಾರು ಕರಿಕಲ್ಲ ಮಾರ್ರೆ ನೋಟ್, ಈಗ ಒಬ್ಬ ಬರ್ಕಲ್ಲ ಈಗ ಎಂತಾರ ಮಾಡಿ, ಎಂತಾರ ಒಂದು ಥಿಂಕ್ ಮಾಡಿ ವ್ಯವಸ್ಥೆ ಮಾಡ್ಕಂಕ ಈಗ ಪಾರ್ಟಿ ಹಾಪ್ ಈಗ. ಯಬ್ಬಾ ದೇವ್ರೆ, ಎಣ್ಸ್ಕೊಂಡ್ರೆ ಹೆದ್ರಿಕೆ ಆತ್ತ ಮಾರ್ರೆ. ಎಲ್ಲ ಕಡೆ ಕಳ್ರಮ್ನು ಚಿನ್ನ ಕೊಳ್ಳು, ಚಿನ್ನ ಕೊಳ್ಳು. ಯಬ್ಬಾ, ಒಂದ್ ಬರಿ ಜಾತ್ರೆ ಎಲ್ಲ ಬರ್ತಾ ಇತ್ತು. ಅದು ಇಲ್ಲಿ ನಾನು ಆಗಲಿ ಪೇತ್ರಿಗೆ ಒಂದು 12 ಗಂಟೆ ರಾತ್ರಿ ಬರ್ತಿದ್ದೆ ಮಾರ್ರೆ. ಈಗ ಬೆಳಗ್ಗೆ ಮುಂಚೆ ಎಲ್ಲ ಬೆಳಗ್ಗೆ ಮುಂಚೆ ಪೇತ್ರಿ ಹಬ್ಬಕ್ಕೆ ಹೆದ್ರಿಕೆ ಆತ್ತು. ಎಂತಾರು ಮಾಡಿ ಏನ್ ಯಾರು ಒಬ್ರೇ ಹತ್ಲಪ್ಪ ಇನ್ನ ಈ ಕೆಮ್ಮಿ ರಿಂಗ್ ಹಾಕೊಂಡ ಯಾರು ಕೊತ್ಕೊಂಡು ಆಯ್ತು. 1 ಲಕ್ಷ ರೂಪಾಯಿ ಇತ್ತು ರಿಂಗಿಗೆ. ಈಗ ಎಂತಾರು ಮಾಡಿ ನಂಗೊಂದು ಒಟ್ಟಿ ಹಾಪಕ್ಕೊಂದು ಜನ ಬೇಕು, ಒಂದು ಬಾಡಿ ಗಾರ್ಡ್ ಬೇಕಲ್ಲ. ಓ, ನಮ್ಮ ಜಯಂತ್ ಅಣ್ಣಂಗೆ ಫೋನ್ ಮಾಡ್ರ ಆತ್. ಅವ್ರು ಕೆಲವು ಕಡೆ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಕಳ್ಸಿ ಕೊಡ್ತರು. ಅವ್ರು ಬಿದ್ದಿದ್ರೆ ಕಾಂಬ. ಹಲೋ, ಹೋತ ಇಲ್ಲ ಮಾರ್ರೆ ಫೋನ್. ತಡಿ, ಪುನಃ ಟ್ರೈ ಮಾಡ್ತೆ. ಹಲೋ, ಹಾ, ಜಯಂತ್ ಅಣ್ಣನ? ಹಾ, ಮತ್ತೆಂತಲ್ದೆ, ನಂಗೊಂದು ಬಾಡಿ ಗಾರ್ಡ್ ಕಳ್ಸಿ ಕೊಡುಕಾತ್ತ ಮಾರ್ರೆ. ಎಲ್ಲ ಈ ಬಿಸಿ ಎಲ್ಲ ಯಾರು ಇಲ್ಲಿಯಾ? ಅಲ್ಲ, ಯಾರು ಒಬ್ಬರನ್ನಾರ? ಒಬ್ಬ ಇದ್ನ? ಹಾ ಹಾ, ಹೌದಾ? ಹಾ ಹಾ, ಎಷ್ಟು ಹೆಂಗಿದ್ದ? ತ್ವಾರ ಇದ್ನಲ್ಲ? ಅಲ್ಲ, ನಂಗೆ ಸ್ವಲ್ಪ ತ್ವಾರ ಗಟ್ಟಿ ಮುಟ್ಟ ಅವ ಬೇಕು ಮಾರ್ರೆ. ಅಕ್ಕ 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 ಅಕ್ಕ, ಕಳ್ಸಿ ಕೊಡಿ ಅಕ್ಕ ಒಬ್ಬ ಬಾಡಿ ಗಾರ್ಡ್ ಮಾತ್ರ. ಎಷ್ಟು ಕೆಜಿ ಇದ್ದ ಅವ ಕಡಿಮೆ ಅಂದ್ರೆ? ಅಲ್ಲ, ಏನೋ ಹೊಡಗ್ ಬಂದ್ರೆ ನಂಗೆ ಹೊಡಗ್ ಜನ ಬೇಕಲ್ಲ ಮಾರ್ರೆ. 110 ಕೆಜಿ ಇದ್ನಾ? ಹಾ, ಬಾಡಿ ಬಿಲ್ಡ್ರಾ? ಹೌದಾ? ವೆಯ್ಟ್ ಲಿಫ್ಟಿಂಗ್ ಎಲ್ಲ ಇತ್ನಾ? ಆಯ್ತು ಆಯ್ತು ಅಕ್ಕ, ಅವನನ್ನು ಕಳ್ಸಿ ಕೊಡಿ ಮಾರ್ರೆ. ಸಂಬಳ ಎಷ್ಟು?
ಎಷ್ಟು ಕೊಟ್ರು ಅತ್ತ? ಹಾ, ಊಟ ಕಾಪಿ ಚಾಚಿಂಡಿ ಕೊಟ್ರು ಸಯ್ಯ. ಅಕ್ಕ ಮಾರ, ಮತ್ತೆಂತಲ್ಲ, ಇವತ್ತು ನಂಗೆ ಪೇತ್ರಿ ಹಪ್ಕಿತ್ತ. ಅವ ನಂಗೆ ಮನೆ ಬಂದು ಕರ್ಕೊಂಡೈ ಮತ್ತೆ ಮನೆ ತಂದು ಬಿಟ್ರು ಸೈ. ಮತ್ತೆಂತ ಹೆದ್ರಿಕಿಲ್ಲ, ಹೆದ್ರಿಕಿಲ್ಲ, ಹೆದ್ರಿಕಿಲ್ಲ. ಅದ್ರಕ್ಕಿದಂಗೆ ತಾಕ್ ಅಕ್ಕ ಅಕ್ಕ ಅಕ್ಕ. ಸಣ್ಣ ಆಳ್ತ ಕೊಡ್ತೇಕ ಬಾರಿ ಬೇಗ ಕಳ್ಸಿ ಕೊಡಿ ಅಕ್ಕ. ಓಕೆ ಓಕೆ, ಆಯ್ತು ಆಯ್ತು. ಅಪ್ಪ ಕಳ್ಸಿ ಕೊಡ್ತಾರ ಮನೆ ಜಯಂತಣ್ಣ ಒಂದು ಉಪಕಾರ ಮಾಡ್ರಿ. ಓ, ನಂಗೆ ಹೆದ್ರಿಕಿಲ್ಲ, ನಂಗೆ ಎಲ್ಲಿ ಬೇಕೋ ಹೊಯ್ಲಕ್ಕಪ್ಪ. ಒಬ್ಬ ಜಯಂತಣ್ಣ ಒಬ್ರು ಬಾಡಿಗಾರ್ಡ್ನ ಕಳ್ಸಿ ಕೊಡ್ತಾರಂಬ್ರ ಮಾರ್ರೆ. 150 ಕೆಜಿ ಇದ್ದಂಬ್ರು. ವಾ, ಹ್ಯಾಂಗ ಇಪ್ಪು ಸಾಕು ಮಾರ. ಅಲ್ಲ, ಸಲ್ಮಾನ್ ಖಾನ್ ಬಾಡಿಗಾರ್ಡ್ ಕಾಣಂಗಿದ್ದೇನೋ ಮಾರ ಹಂಗಾರೆ.
जटाकटाह सम्भ्रम भ्रमन्निलिम्प निर्झरी विलोल वीचि वल्लरी विराजमान मूर्धनि।
ನಂಗೆ ಫೋನ್ ಮಾಡಿ ಆಯ್ತು, ನಂಗೇನು ಹೆದರಿಕಿಲ್ಲ. ಯಾರೋ ಒಂದು ಬಾಡಿಗಾರ್ಡ್ ಕಳ್ಸಿ ಕೊಟ್ರು, ಯಾರೋ ಸಲ್ಮಾನ್ ಖಾನ್ ಬಾಡಿಗಾರ್ಡ್ ಆಯ್ದ್ರಂಬ್ರ, 150 ಕೆಜಿ ಇದ್ರಂಬ್ರ. ಇದ್ರಲ್ಲೇ ಬರ್ತಾರೆ ಬರ್ತಾರೆ ಬಾಡಿಗಾರ್ಡ್ ಬರ್ತಾರೆ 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 ಬಾಡಿಗಾರ್ಡ್.
ಆಯ್ ಆಯ್,
ಸುಮ್ಮನೆ ಹಾಕಮರ ಬಾಡಿಗಾರ್ಡ್ ಸುಮ್ಮನೆ ಹಾಕಮರ ನಿಂದ ಬರ್ತಾರೆ ಬರ್ತಾರೆ.
ಆ ಬಾಡಿಗಾರ್ಡ್ ನಾನೇ ಮಾರ್ರೆ.
ಹಾ, ನೀನು ಬಾಡಿಗಾರ್ಡ?
ಹಾ,
150 ಕೆಜಿ
ಮತ್ತೆ ಹೆಂಗಿದೆ ನಾನು?
ಎಂತ ಮಾರ ನೀನು? ಜಯಂತ ನಿಂಗೆ ಕಳ್ಸಿ ಕೊಟ್ಟದ?
ಹಾ,
ಇಲ್ಲ, ನೀ ಎಲ್ಲ ಸುಮ್ಮನೆ ಮಾರ, ಯಾರ ಬೇರೆ ಬರ್ತಾರೆ ಮಾರ ಈಗ.
ನಾನೇ ಮಾರ್ರೆ.
ನೀನು ಬಾಡಿಗಾರ್ಡ?
ಹಾ, ಹ್ಞೂ, ನಂಗೊಂದು 20 ವರ್ಷದ್ದು.
ಭಯಂಕರ ಸ್ಟ್ರಾಂಗ್. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಿಂಗೆ? ಹೌದಾ?
ಹಾ ಹಾ,
ಬಾಡಿಗಾರ್ಡ್ ಹಾಕೊಂಡಿದ್ಯಾ? ಆಯ್ತು ಮಾರ, ಭಯಂಕರ ಮಾರ. ಆ ಯಾರು ಬೇಕಾರ ಇಲ್ಲಿ ನಂದು ಮತ್ತೆ ಎಂತ ಅಟ್ಟಿಲ್ಲ ಗಣ ಚಿನ್ನ ಐತು, ಹಳೆ ಚಿನ್ನ ಮಾರ.
ಗಟ್ಟಿಲ್ಲ ನಾನು. ಹಾಂ,
ಸ್ವಲ್ಪ ಜಾಗ್ರತೆ ಬೇಕು ಮಾರ. ಪೇತ್ರಿ ಹಾಪಕ್ಕಿತ್ತೀಗ ನಂಗೆ ಬಾಡಿ ಗಾರ್ಡ್ ನೀನು.
ಪೇತ್ರಿ ಹಬ್ಬಕ್ಕ ಆಯ್ತು.
ಹಾಂ, ಬಾಡಿ ಗಾರ್ಡ್ ನಂಗೆ ಅಲ್ಲಿ ಬಿಟ್ಟು ಅಂಗಡಿ ಹಾಕಂಕ ಅಲ್ಲಿ ನಮ್ಮ ಕಡೆ ನೀ ಕರ್ಕೊಂಡು ಮಾರ, ಖುಷಿ ಅಷ್ಟೇ ಅಷ್ಟೇ ಅಕ್ಕ, ಜಾಗ್ರತೆ.
ಹಾಂ ಹಾಂ, ನಂಗೊಂದು ಚಾ ತಿಂಡಿ ಊಟ
ಅದು ನಂಗೆ ಜಯಂತನೊಬ್ರು ಹೇಳಿ ಐತೆ, ಅದೆಲ್ಲ ಮಾತಾಡಿ ಹೇಳಿ ಆಯ್ತು ಹೇಳಿ ಅಷ್ಟೇ ಅಕ್ಕ.
ಹೇಳಿದ. ಹಾಂ ಆಯ್ತು. ಹಾಂ,
ಈಗ ಹಾಪ ಈಗ ಪಟ್ಟ ಅಕ್ಕ ಹೊಯ್ಕ್ ಹೊಯ್ಕ್ ಮಾತಾಡ ಗೊತ್ತು ನಂಗೆ ಯಾವ್ದ್ರೂ ಹಾಪಕ್ಕೂ ಮನ್ಸಿಲ್ಲ ಮಾರ.
ಈಗ ಹೋಯ್ಕಾ ಹಬ್ಬ
ಗಾಡಿ ನಡ್ಕೊಂಡು ಹಾಪುದು ಈಗ, ನಡ್ಕೊಂಡು ಹಾಪುದು ಯಾವ್ದು ಒಂದು ಹೆಲ್ಪ್ ಮಾಡ್ಬಾರ್ದು.
ನಡ್ಕೊಂಡು ಹಬ್ಬದ? ನಾವೊಂದು ಡಬಲ್ ಖರ್ಚು ಹಾಕುದ?
ಹಾಂ, ಡಬ್ಬಲ್ ಕೊಡ್ತೆ ಬೇಡ, ಖರ್ಚು ಅಷ್ಟೇ ಕೊಡ್ತೆ, ನಡ್ಕೊಂಡು ಹಾಪುದಕ್ಕ.
ಹಾಂ,
ಈಗ ಎಂತ ಮಾಡುವ ಅಂತ ಹೇಳ್ರೆ, ಈಗ ನಂಗೆ ಹೆದರಿಕೆ ಆಗ್ತು ಮಾರ. ಕಳ್ಳರು ಇದ್ರು ಅಂದ್ರೆ ನೀನು ಮುಂದೆ ಹೋಗಿ, ನಾನು ಹಿಂದೆ ಬರ್ತೆ.
ಅಷ್ಟೇ ಅಲ್ಲ, ಬನ್ನಿ.
ಹಾಂ, ಏ ಏ ನೀನು ಎಂತದ ಮುಂದೆ ಹಾಪುದ? ನಂಗೆ ಹೆದರಿಕೆ ಆಗ್ತು, ನೀ ಹಿಂದೆ ಬಾ ಮಾರ, ನಾನು ಮುಂದೆ ಹಾತೆ ಮಾರಯ್ಯ.
ಈ ಜನಿ ಅಂತ ಮಂಡಿಪೇಟೆ.
ಯಾರು ಇದ್ರೆ ಕಳ್ಳರು ಮಾರ, ಹೆದರಿಕೆ ಆಗ್ತೈತಿ. ಏ ನೀ ಹಿಂದೆ ಇದ್ದಲ್ದಾನ?
ನಾ ಇದ್ದೆ. ಹಾಪ ಹಾಪ,
ಹಾ, ಹಿಂದೆ ಆಯ್ಕೋ ಮಾರ. ಏ ನೀನು ಹಿಂದೆ, ಏ ನೀನು ಹಿಂದೆ ಆಯ್ಕೊಂಡು ಬೇಡ ಮಾರ, ನೀನು ನನ್ನ ಒಟ್ಟಿಗೆ ಆಯ್ಕೋ ಮಾರ. ಹಂಗಾರೆ ಇಲ್ಲಿ
ಆಯ್ತು, ಹಾಪ ಹಾಪ. ಹಾಂ,
ಒಟ್ಟಿಗೆ ಆಯ್ಕೋ ಮಾರ. ನಂಗೆ ಮತ್ತೂ ಜೋರು ಹೆದ್ರಿಕೆ ಮಾರ, ಎಲ್ಲಾ ಕಡೆ ಚಿನ್ನದ ಕಳ್ಳರು ಇದ್ರಂಬ್ರ ಮಾರ, ಎಂತ ಮಾಡುದು?
ನೀವು ಬಿಡಿ, ನಂದು 150 ಕೆಜಿ ಕೊಯ್ನ ನೀವು ಹಿಡ್ಕೊಂಬ.
ಅಯ್ಯೋ ಮಾರ, ಇವ್ಕ ನಿಮಗೆ ಹೆದ್ರಿಕೆ ಆತು ಮಾರ.
ಹಾಂ, ಹಾಪ ಈಗ. ಹಾಂ ಒಂದು ಎಂತ ಮಾರ, ಕಳ್ರು ಇಲ್ಲ ಮಾರ,
ಹಾ, ಹಿಂಗ್
ಇವ್ರದ್ದು ಅಂತ ಒಂದು ಹೋಗ್ಲಿ
ಇನ್ನೊಂದು ಜೀವ ತಿಂದಿಲ್ಲ.
ಕೈ ಹಿಡ್ಕೊಳಪ್ಪ ಮಾರ, ಹೆದ್ರಿಕಾಗ್ತದೆ
ಅತ್ತ ಮಾರ ಇದು.
ಅಬ್ಬ
ಪೇತ್ರಿ ಹಬ್ಬಕ್ಕೆ ಹೆದ್ರಿಕಾಗ್ತ ಮಾರ.
ಏಯ್ ದೂರ.
ಏ ಅಣ್ಣ, ನಿಂಗೆ ಖುಷಿ ಆಗುತ್ತಿಲ್ಲ? ಏ ಮಾರಯ್ಯ, ನೀ ಇಲ್ಲಿ ಇಲ್ಲದೆ ಬಂದೀಗ
ನಾ ಪೇತ್ರಿಂದ.
ಕುತ್ತಿ ಹಂಗ ಚೈನ್ ಇತ್ತ?
ಇಲ್ಲ.
ಬ್ರಷ್ ಅಂತ ಇತ್ತ?
ಇಲ್ಲ.
ಯೋ ಕಳ್ರು ಮಾರಾಯ, ಕಳ್ರು.
ಕಳ್ರಿ ಇಲ್ಲ.
ಯೋ ಗೊತ್ತಿಲ್ಲ ನಿಂಗೆ ವಿಷಯ ಗೊತ್ತಿಲ್ಲ?
ಇಲ್ಲ.
ಅದಕ್ಕೆ ಹಾಕೊಂಡು ಬಾಡಿ ಗಾರ್ಡ್ ಹಾಕೊಳ್ಳೋದು ಈಗ. ನಿಂಗೆ ವಿಷಯ ಬಾಡಿ ಗಾರ್ಡ.
ಇವ ಇವ ಬಾಡಿ ಗಾರ್ಡ.
ಕಣ್ಣು ಹೊಟ್ಟಿದೇನಾ ಏನಾ?
ಹೌದು ಹೌದಾ ಅಣ್ಣ? ಏ ಬಾ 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 ಬೇಡ, ಅವ ಈಗ ನಾನು ಸಂಬಳ ಕೊಡ್ತಿದ್ದೆ ಮಾರ, ಬೈತ ಮಾರ, ಎಲ್ರಿಗೂ ಬೈತ ಮಾರ.
ಹಾ
ನಿಮ್ಗೆ ಯಾರಿಗಾರು ಬೈದ್ರೆ ನಾನು ಇದು ರಕ್ಷಣೆ ಮಾಡಕ್ ಬಂದ.
ಹಾ,
ನಮ್ಮ ಜಯಂತನ ಕಳಿಸಿ ಕೊಡೋದು ಬಾಡಿ ಗಾರ್ಡ್.
ಜೀತನ ಕಳಿಸಿ ಕೊಟ್ಟದ್ದ ಬಾಡಿ ಗಾರ್ಡ್ ಇವ.
ಹೌದಾ? ಹಾ ಹೌದು. ಏ ಮರ, ನಿಂಗೆ ಗೊತ್ತಿಲ್ಲ ಮಾರಯ್ಯ, ಚಿನ್ನ ಗಿನ್ನ ಹಾಕೊಂಡು ಹೋಯ್ಬೇಡ ಮಾರ ಎಲ್ಲೂ ಕೂಡ.
ಹಾ,
ಬೇರೆ ಊರಂಗ್ ಟಿವಿ ಹಂಗೆಲ್ಲ ಬರ್ತಾ ಇತ್ತು ಕಳ್ರ ಅಂಬ್ರ.
ಎಂತ ಬರ್ತಿತ್ತ?
ಹೌದು.
ಅಲ್ಲ ಮರೆಯ, ನೀನೆಂತ ಹೆದರ್ಕಂತ?
ಹಾ ಸುಮ್ಮನೆ ಸುಮ್ಮನೆ ಅಣ್ಣ, ಚಿನ್ನ ಗಿನ್ನ ಹಾಕೊಂಡು ಈಗ ಗೊತ್ತೇ ಚಿನ್ನಕ್ಕೆ ರೇಟ್ ಈಗ ಫುಲ್ ಜಾಸ್ತಿ ಆಗ್ತೈತಿ ಈಗ.
ನೀನೆಂತ ಹೆದರ್ಕಂತ? ಹೌದು ಮಾರ, ನೀನೆಂತ ಈಗ ಹೆದರ್ಕೊಂಡು ಬಾಡಿ ಗಾರ್ಡ್ ಇಟ್ಕೊಂಡಿದ್ಯಾ?
ಹಾ ನನ್ನ ಕಣ ಹಾಳ ಚಿನ್ನ ಕಣ್ ಕಣ ಈಗ.
ಓಹೋ, ಬೆಂಡೋಲಿ.
ಬೆಂಡವಾಳಿ ಅಲ್ಲ ಮಾರ, ಇದು ರಿಂಗ್.
ನಾನು ಅದೇ ಹೇಳದ್ದು, ಬೆಂಡೋಲಿ ಬೆಂಡೋಲಿಯೇ ಹೇಳದ್ ನಾನು.
ಬೆಂಡವಾಳಿ ದಡ್ದಡ್ದಿರುತ್ತೆ.
ಹಾ, ಅದೆಂತದ ರಿಂಗಿಗೆ ಎಂತ ಅಂದ?
ರಿಂಗ್ ರಿಂಗ್ ಅದು ಸ್ವಲ್ಪ ಬೆಂಡ್ ಬೆಂಡ್ ಆಯ್ತು ಹಾಂಗ.
ಹಾ, ಬೆಂಡ್ ಬೆಂಡಿತ್ತು, ಬೆಂಡೋಲಿ ಅಂದು, ಓಲೆ ಪ್ಲಸ್ ಬೆಂಡ್, ಬೆಂಡೋಲಿ.
ಓ ಹಾಂಗ ಹೇಳದ್ದ. ಹಾ ಹಾ ಹಾಂಗ ಹೇಳದ್ದ ಮಾರಯ್ಯ.
ಹಾ
ಇದು ಹಳೆ ಚಿನ್ನ ಮಾರಯ್ಯ, ಈಗ ಹೊರಗೆ ಹಾಪಕ್ಕೆ ಹೆದ್ರಿಕೆ ಆಗ್ತು, ಅದಕ್ಕೆ ಬಾಡಿ ಗಾರ್ಡ್ ಹಾಕೊಂಡದ್ದು.
ಹಾ ಹಾ ಹಾ, ಅದಕ್ಕೆ ಬಾಡಿ ಗಾರ್ಡ ಇವ.
ಹಾ ಹೌದಾ?
ಹಾ ಹಾ ಹಾ,
ಏನ ನೆಗಡ್ತೀಯಾ?
ಏ ಬೇಡ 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 ಬೇಡ.
ಎಷ್ಟು ಎಷ್ಟು ಕೆಜಿ ಇದ್ದ?
ಹಾ
ಕಾಲು ಮುರಿದು ಕೊಡ್ತೆ ಈಗ.
ಅಯ್ಯಬ್ಬ, 150 ಕೆಜಿ.
150 ಕೆಜಿ, 150 ಕೆಜಿ ಇದ್ದ. ಹೌದಾ?
ಹಾ ಹಾ
ತಿಂಬಕ್ ದಿನ
ಅವನಿಗೆ 500. ಹಾ
ಹಾ, ಯಬ್ಬ,
ಹಂದಿ ಕೋಳಿ ಎಲ್ಲ ಬೇಕು.
ಹಾ ಅವನಿಗೆ 1000 ರೂಪಾಯಿ ಸಂಬಳ ಕೊಟ್ಟಿದ್ ಕಣ ಪೇತ್ರಿ ಹಬ್ಬಕ್ಕೆ ಈಗ. ಮತ್ತೆ ದಿವಸ 1000 ರೂಪಾಯಿ.
ಒಂದು ದಿವ್ಸಕ್ಕೆ 1,000 ರೂಪಾಯಾ?
ಮತ್ತೆ
ಹಾ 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 ಹಾ,
ನಿಂಗೆ ಗೊತ್ತಿಲ್ಲ ಮಾರ, ವಿಷಯ ಗೊತ್ತಾ ಈಗ? ನಿಂಗೆ ಟಿವಿ ಕಾಣ್ಲಿ ಮೊನ್ನೆ?
ಇಲ್ಲ.
ಅಯ್ಯೋ ಮಾರ, ಎಲ್ಲ ಕಡೆ ಹೆದರಿಕೆ ಆಗ್ತ ಈಗ. ತಡ ಈಗ ನೀ ಬಂದೆ, ನಂಗೆ ಧೈರ್ಯ ಬಂತು.
ಹಾ,
ಕಡೆಗೆ ನಾನು ಜಯಂತ ನಂಗೆ ಸಂಬಳ ಕಳಿಸಿ ಕೊಟ್ಟಿದ್ದೆ, ಅವ್ರು ಸಂಬಳ ತಗೊಂಡು ನೀನು ಹೋಗಕ್ಕ ಅಕ್ಕ.
ಅವನಿಗೆ ಬೇರೆ ಸಂಬಳ ಬೇರೆ ಇತ್ತ ಈಗ.
ಹೌದು, ಅವನಿಗೆ ಸಂಬಳ ನಾ ಕೊಡುದಲ್ಲ, ನಾನು ಜಯಂತನ ಅಕೌಂಟಿಗೆ ಹಾಕುದು, ಅವ್ರು ಅವನಿಗೆ ಕೊಡುದು.
ಹಾ ಹಾ ಹಾ, ಜಯಂತ ಕಳಿಸಿ ಕೊಟ್ಟದ್ದು, ಜಯಂತಣ್ಣ ಕಳಿಸಿ ಕೊಟ್ಟದ್ದ.
ಹಾ ಕಳಿಸಿ ಕೊಟ್ಟದ್ದು ಹಂಗೆ.
ಹ್ಞೂ ಹ್ಞೂ
ಅಕ್ಕ ಕಡಿ ಕಡೆಗೆ ಅಕ್ಕ ಚಾಕು ಕೊಂಡು ಹೋಯ್ನೆ
ಹಾ ಹಾ ಹಾ.
ಹ್ಞೂ, ಭಾರಿ ತೋರ ಇದ್ದ ಮಾರ ಹೋಗ್ಕೊಂಡ್ರೆ ಹಾಂ ಮಾನ್ ಅಲ್ಲ.
ನೀನು. ಹಾ ಅಲ್ಲಲ್ಲ, ಅವ್ರಿಗೆ ಪುರ್ಸೊತ್ತು ಇಲ್ಲ. ಅವ್ರ ಅಡಿ ಒಂದು 50 ಜನ ಕಳ್ಸಕ್ಕಿದ್ರು ಬಾಡಿ ಗಾರ್ಡೆ.
ಹಾ, ಹೌದಾ?
ಅಲ್ಲಿ ಕಳ್ಸಿ ಇಲ್ಲಿ ಕಳ್ಸಿ, ನಮ್ಗೆ ಇವ ಇವತ್ತು ಇವ ನೀವು ಕಳ್ಸಿ ಕೊಟ್ಟದ್ದು.
ಮೊನ್ನೆ ಇದಾತ್ಲಿ ನನಗೆ ಕೊಡು ಎಲ್ಲ ಹೋಗೋಕೆ ಆತ್ಲಿ ನನಗೆ.
ಯಪ್ಪ ಎಲ್ಲಿ ಬೇಕೋ ಹೋಗ್ತಾ ಮಾರ, ಭಯಂಕರ ಇದ್ದ.
ಹಾಂ, ಹೌದಾ? ಹೋ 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 ಹೋ, ನಂಗೆ ಬೇಡ ಬೇಡ, ಹಾಗಿದ್ದ ಒಂದು ಬೇಡ ನಂಗೆ.
ನಿಂಗೆ ಬಾಡಿ ಗಾರ್ಡ್ ಬೇಕಾ? ಅಲ್ಲ ಜಯಂತ ನಂಗೆ ಫೋನ್ ಮಾಡ.
ಅವ ಭಾರಿ ತೋರ ಜಾಸ್ತಿ ಆಯ್ತವ.
ಅಲ್ಲ ತ್ವಾರದ ಪ್ರಶ್ನೆ ಅಲ್ಲ, 150 ಅಲ್ಲ, ಇವ ನಮ್ಗೆ ಸಿಕ್ಕುದು ಏನೋ ಫೋನ್ ಮಾಡಿ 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 ಇಲ್ಲ ಇಲ್ಲ ಅಂದ್ರು.
ಎಷ್ಟು 150 ಕೆಜಿ ಇದ್ನ? ಹಾಂ,
ಇದ್ದವ್ರು ಪೂರ ಬಾಡಿ ಗಾರ್ಡ್ ಹಿಡ್ಕೊಂಡಿದ್ರು ಈಗ.
ಹೋ ಹೋ ಹೋ,
ಹೊರಗೆ ಹಾಪಕ್ಕೆ ಹೆದ್ರಿಕಾತ್ತಿ ಕಳ್ರು.
ಅಲ್ಲ ಅಲ್ರು.
ಹಾ ವಿಷಯ ಅಂತಂದು ಹೇಳ್ರಿ ಈಗ. ನಿಂಗೆ ವಿಷಯ ಗೊತ್ತಾ ಮಾರ?
ಹಾಂ, ಇಲ್ಲ.
ನೀನು ಮೊನ್ನೆ ಕಾಣ್ಲಿಯಾ ಅಲ್ಲಿ ದೇವಸ್ಥಾನ ಕಾಣ, ಅಜ್ಜಿ ಕಾಣ, 4 ಪೌಂಡ್ ಚಿನ್ನ ಹಾಕೋಣ ಅದ್ದಮ್ರ ಕುತ್ತಿ ಹಿಂಗೆ.
ಹಾಂ ಹಾಂ
ಅವ್ರು ಒಳಗೆ ಹಾಪತ್ ಯಾರು ಹೆಂಗಸ್ರು ಅವ್ರಿಗೆ ಬಂದು ಹೆಲ್ಪ್ ಮಾಡ್ತಾನದ.
ಹಾಂ
ನಂಗೆ ನಾನು ನಿಮ್ಗೆ ನೀನು ಸ್ವಲ್ಪ ದೇವಸ್ಥಾನ ಜನ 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 ಮಸ್ತಿದ್ದೀರಂಬ್ರ, ನಾ ನಿಮ್ಗೆ 4 ಜನ ಹೆಂಗಸ್ರು ಒಟ್ಟಿಗೆ ಬಂದ್ಕಂಡ ನಾ ನಿಮ್ಗೆ ಒಳಗೆ ಕರ್ಕೊಂಡು ಬಿಡ್ತೆ ಈಗ ದೇವ್ರ ದರ್ಶನ ಮಾಡ್ತೇನೆ ಹೇಳ್ಕೊಂಡ.
ಹಾಂ ಹಾಂ
ಹಗೂರ ಚಿನ್ನ ಚಿನ್ನ ಚೈನ್ ತೆಗದ್ದಂಬ್ರ ಮಾರ ಅಜ್ಜಿದು ಕುತ್ತಿ ಹಂಗೆ 4 ಪೌಂಡ್ ಸರ ಇದ್ದು ಗೊತ್ತೇ ಇಲ್ಲ.
ಹಾಂ ಹಾಂ
ಕಡೆಗೆ ಹೊರಗೆ ಬಂದು ಹೊಣ್ಕಾಯಿ ಬಂದು ಹೊರಗೆ ಬಂದು ಕಾಂತ್ರ ಚೈನ್ ಇಲ್ಲ ಅಂಬ್ರ.
ಹಾಂ ಹಾಂ,
ಕಡೆಗೆ ಕಂಪ್ಲೇಂಟ್ ಕೊಟ್ರಂಬ್ರ. ಕಡೆಗೆ CC camera ಕಾಂಬತ್ಲೆ ಏಕಂಡು CC camera ಇಪ್ಕೆ ಭಾರಿ ಒಂದು ಹೆಲ್ಪ್ ಆತ್ ಮಾರ.
ಹೆಲ್ಪ್ ಆಯ್ತು.
ಹೌದು ಹೌದು.
ಏನು ಹೊದ್ಕೊಂಡ ಹಬ್ದ.
ಹೊದ್ಕೊಂಡು ಅದು ಯಾರು ಗೊತ್ತಾ? ನಮ್ಮೂರ್ನವರಲ್ಲ, ಯಾರೋ ಬೇರೆ ಬೇರೆ ಇದು ರಾಜ್ಯದವ್ರ ಹೆಂಗ್ಸ್ರು ಹೆಂಗ್ಸ್ರು ಹಗುರ.
ರಾಜ್ಯ. ಭಾರಿ ಜಾಗೃತಿ ಬೇಕು ಮಾರ.
ಕಣ್ ಈಗ ಎಲ್ಲಾ ಕಡೆ ಹಬ್ಬ ಉತ್ಸವ ಎಲ್ಲ ಆಗ್ತಲ್ಲ, ಚಿನ್ನ ಎಲ್ಲ ಈಗ ಚಿನ್ನಕ್ಕೆ ರೇಟ್ ಹೆಂಗು ಜಾಸ್ತಿ ಆಯ್ತು. ಆದ್ರೆ ಚಿನ್ನ ಹಾಕೊಂಡು ಅಪ್ಪ ಭಾರಿ ಜಾಗ್ರತೆ ಮಾಡ್ಕೊ ಮಾರ, ಭಾರಿ ಜಾಗ್ರತೆ ಮಾಡ್ಕ.
ಹೌದು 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 ಹೌದು.
ಲಾಯ್ಕ್ ತೋರ್ತನಲ್ಲ ಈಗ ಗಂಡ್ಸ ಇಲ್ಲ ಹೆಂಗ್ಸ ಇಲ್ಲ ಜಾಗ್ರತೆ, ಮಕ್ಕಳು ಕೂತಿ ಹಂಗ ಹಂಗೆ ಹಾ ಇಲ್ಲ ಇಲ್ಲ ಮಾರ, ಚಿನ್ನಕ್ಕೆ ರೇಟ್ ದಿನ ಹೊರ ಏರ್ತೈತಲ್ಲ ಈಗ.
ಅದೇ ಅದೇ ಹೊರಗಿಡುಕಾಗ. ಹೌದೌದು, ಅದೇ ಎಂತ ರೇಟ್ ಮಾರ, 15,000
ಏ ಗ್ರಾಮಿಗೆ 15,000 ಆಯ್ತಲ್ಲ, ಒಂಚೂರು ಕಡಿಮೆ ಆದಂಗ ಆತ್ತ. ಮಾರದಿನ ಮಾರದಿನ ಏಳು ಆಯ್ತು.
ಕಡೆಗೆ ಡಬ್ಬಲ್ ಏರ್. ಅದೇ ಅದೇ ಅದೇ
ಈಗ ಚಿನ್ನ ಕಾಣ ತಕಂದಲ್ಲ, ಚಿನ್ನ 20 ಸ್ವಲ್ಪ ಜಾಗ್ರತೆ ಮಾಡ.
ಜಾಗೃತಿ ಮಾಡು.
ನಂಗೆ ಕಣ ಹಳೆ ಚಿನ್ನ ಕಣ ಅಪ್ಪ ಕೊಟ್ಟದ ಕಣ ಇತ್ತು, ಭಾರಿ ಜಾಗ್ರತೆ.
ಹಾಂ ಹಾಂ ಹಾಂ, ಅದಕ್ಕೆ ಜಾಗೃತಿ ಮಾಡೋದು.
ಅದಕ್ಕೆ ನಾನು ಜಾಗ್ರತೆ. ನೀನು ಚಿನ್ನ ಗಿನ್ನ ಎಂತ ಮಾಡ್ಕೊಂಡೆ?
ಅದೀಗ ಎಷ್ಟು ಹೋಗಿ ಈಗ?
ಇದು ಹಳೆ ಚಿನ್ನ ವಾರ 1 ಲಕ್ಷ ವಾಪಕ್ಕಿಲ್ಯಾ ಮತ್ತೆ ಸಾಕಲ್ಲ ಮಾರ.
ಹಾಂ, ಮತ್ತೇನು ನಿನ್ನ ಕೂಡಿಸಿ ಅಂತ.
ನಾನು ಬಿಡ್ತೀಯಲ್ಲ ಇದು ಹಿಂಗೆ ಹೇಳೋದು, ಕಾಲಿ ಹಿಂಗೆ ಹೇಳು ಜಾಗ್ರತೆ ಬೇಕು ಮಾರ ಈಗ.
ಹಾಂ ಹಾಂ, ರಿಂಗ್ ಖಾಲಿ ರಿಂಗ. ಆತ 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 ಅಲ್ಲ, ಜಾಗೃತಿ ಮಾಡ್ಕು ಮಾರ.
ಅದಕ್ಕೆ ಹೇಳದ್ದು ಚಿನ್ನ ಚಿನ್ನ ತಕೊಂಬುದಾಡ್ದಲ್ಲ ಈಗ. ಚಿನ್ನ 20 ಇತ್ತ ಇಲ್ಲಿಯ ಇಲ್ಲ ಹೈಕೊಣಪ್ಪ ಜಾಗೃತಿ ಮಾಡ್ಕೊಂಡ ಮಕ್ಕಳ ಕುತ್ತಿ ಹಂಗೆಲ್ಲ ಹೇಳುದು ಅಲ್ಲಲ್ಲ ಹೇಳುದು ಹರ್ಕೊಂಡ ಹಾಕ್ಬೋದು.
ಹಾಂ, ಜಾಗೃತಿ ಮಾಡು. ಹೌದೌದು, ಎಂತ ಇಲ್ಲ ಹೊರ್ಕೊಂಡೆ ಹಬ್ದಮ್. ಹಾಂ,
ಮತ್ತ 1 ಗ್ರಾಮ್ ಗೋಲ್ಡ್ ಕೆಲ ಹೈಕಂತ್ರ ಹೈಕೊಂಡ್ ಸ್ವಲ್ಪ ಜಾಗೃತಿ ಮಾಡ್ಕೊ ಮಾರ್ರೆ, ಎಳ್ಕೊಂಡ್ರು ಇಲ್ಲ ಕಡೆಗೆ.
ಆಯ್ಕಂತ್ರ ಜಾಗೃತಿ ಮಾಡ್ಕೊಂಡು ಅದೇ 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 ಹೇಳ್ಕೊಂಡ್ರೆ ಹೋಯ್ತು, ಕುತ್ತಿಗೆ ಸಮೇತ ಹೇಳ್ಕಂತ್ರಲ್ಲ.
ಅದೇ ಹೇಳುದು, ಅದೇ ಹೇಳುದು.
ಅದೇ
ಎಲ್ಲಾ ಕಡೆ ಕಳ್ರು ಕಳ್ರು ಜಾಸ್ತಿ ಆಗ್ತಿದ್ರು.
ಜಾಸ್ತಿ ಆತೈತಿ.
CC camera ಅದೆಲ್ಲ ಹಾಕ್ತ್ರು ಮಾರ್ರೆ, ಆದ್ರೂ ಕಳ್ರು.
ಇಲ್ಲ ಮುಸ್ಕೈಕ ಬಂದೆಲ್ಲ ಇದು ಮಾಡ್ತೇವೆ ಹೊರ್ಕೊಂಡು ಹತ್ರ.
ಹೌದು ಅದೇ ಹೇಳದ್ದು ಈಗ.
ಅದೇ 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 ಹಾಂ, ಹೌದು ಅದೇ.
ಚಿನ್ನ ತಕೊಂಬುದಾಡ್ದಲ್ಲ ಈಗ, ಇಪ್ಪು ಚಿನ್ನ ಉಳ್ಸ್ಕೊಂಬುದಾಡ್ದ ಈಗ, ರೇಟ್ ಜಾಸ್ತಿ ಆದಂಗು. ನೀನ್ ಚಿನ್ನ ಗಿನ್ನ ಎಂತ ಮಾಡ್ಕೊಂಡ್ಲಿಯಾ?
ನೀವು ನಾ ಎಂತ ಮಾಡ್ಕೊಳ್ಳಿ, ನಾ ಎಂತ ಮಾಡ್ಕೊಂಬಕು ಹೊಯ್ಲೆ ಈಗ.
ಸಂಪಾದನೆ ಮಾಡಕ್ ಬರ
ನಾನು ಒಂದು 2 ವರ್ಷ ಬಿಟ್ಟು ಮಾಡೋದನ್ನು ಮಾಡಿದೆ. ಈಗ 2 ವರ್ಷ ಈಗ ಕಂಡ್ರೆ ಜೀವಮಾನ ಇಡೀ ನಂಗೆ ಚಿನ್ನ ಮಾಡ್ಕೊಂಬ ಮನುಷ್ಯ.
2 ವರ್ಷ ಬಿಟ್ಟು. ಇಲ್ಲ ಇಲ್ಲ, ಇನ್ನು 2 ವರ್ಷ 4-5 ಲಕ್ಷ ದಾಟತ್.
ಹಾಂ, ನಾಟದ
ನಾನು ಚಿನ್ನ ಗಿನ್ನ ಎಂತ ಮಾಡಿ ಇದು ಒಂದು ಇಪ್ಪು ಜಾಗ್ರತೆ.
ಅದು ಒಂದಿತ್ತಲ್ಲ.
ನಾನು ಮೆಸೇಜ್ ಕೊಂಡ್ಕೊಂಡು ಹೆದರಿಕಂತ.
ಹಾಂ
ಈಗ ಜಯಂತ್ ಅಣ್ಣಂಗೆ ಭಾರಿ ಡಿಮಾಂಡ್ ಮಾರ್ರೆ, 50 ಜನ ಬಾಡಿ ಗಾರ್ಡ್ ಇದ್ರು ಅಂಬ್ರ, ಇದ್ದವ್ರಿಬ್ಬರ ಕಳ್ಸಿ ಕೊಡ್ದಂಬ್ರಪ್ಪ, ಕಳ್ಸಿ ಕೊಡ್ದಮ್.
ಹಾಂ, ಬಾಡಿ ಗಾರ್ಡ್. ಹಾಂ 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 ಹಾಂ, ಕಳ್ಸಿ ಕೊಡುದೆ. ಹಾಂ, ಅವಂದು ಚಿನ್ನ ಇತ್ತಮ್ರ
ಅಲ್ಲಿ ಇಲ್ಲಿ ಇಲ್ಲಿ ದಿನ ಪುರ್ಸೋತ ಇಲ್ಲ. ಅವನ್ ಚಿನ್ನ ಚಿನ್ನ ಮಾಡ್ಕೊಂಡ್ಲೆ ಕಂಡ ಬಾಡಿ ಗಾರ್ಡ್, ಬಾಡಿ ಗಾರ್ಡ್ ಮಾತ್ರ ಭಯಂಕರ ಮಾರ್ರೆ.
ಮಾಡ್ಕೊಳ್ಳೇನೋ ಬಾಡಿ ಗಾರ್ಡ್ ಮಾತ್ರ. ಹೌದೌದೌದು, ಎಂತ ಮಾತ್ರ. ನೀ ದೂರ ಪೇತ್ರಿಗೆ ಈಗ.
ಪೇತ್ರಿ ಹೊಂಟ ಪೇತ್ರಿ ಬಂದೆ ಈಗ ಹೋಗುರೋ ಏನೋ ಹೋಗುರೋ ಹೋಗಿ ಈಗ ಬಂದೀಗ ಅವನ ಮನೆಗೆ ಕಳ್ಸಿ ಕೊಟ್ಟು ಈಗ ನೀ
ಹಾಂ ಹಾಂ, ಅಲ್ಲಿ ಬಾಡಿ ಗಾರ್ಡ್ ನಾ ಕಂಡು ನಂಗೆ ಖುಷಿ ಆಯ್ತು. ಅಂತ ಬಾಡಿ ಗಾರ್ಡ್ ನಾ ಎಲ್ಲೂ ಕಾಣ್ಲೆ. ಹಾಂ ಹಾಂ, ಭಾರಿ ಖುಷಿ ಆಯ್ತು.
ಅಲ್ಲ. ಹಾಂ ಹಾಂ 105 100 ಇದ್ದಮ್ರಪ್ಪ.
ಎಷ್ಟು 150 ಕೆಜಿ ಇದ್ನಾ? ಹಾಂ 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 ಹಾಂ, ಡಿಮ್ಯಾಂಡ್.
ಯಾರು ಡಿಮಾಂಡ್ ಭಯಂಕರ ಇತ್ತು.
ಹಾಂ, ಹೌದೌದು.
ಆದ್ರೆ ಮತ್ತೆಂತ ವಿಷಯ ಹೇಳ್ರಿ, ಈಗ ಚಿನ್ನದ ಬಗ್ಗೆ ಸ್ವಲ್ಪ ಜಾಗ್ರತೆ ಮಾಡ್ಕೊಂಡ್ ಮಾರ.
ಹಾಂ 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 ಹಾಂ, ತುಂಬ ಜಾಗೃತಿ ಮಾಡ್ತಾರೆ.
ಎಲ್ಲಾ ಕಡೆ ಕೆಲವು ಕಡೆ ಹಬ್ಬದಂಗೆಲ್ಲ ಬೋರ್ಡ್ ಆಗ್ತಾ ಕಂಡ್ಕೊಂಡ್ರಿ, ಕಳ್ಳರಿದ್ದಾರೆ ಎಚ್ಚರಿಕೆ ಎಚ್ಚರಿಕೆ ಅಂತ ಹೇಳಿ.
ಹೌದು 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 ಹೌದು.
ಹೌದೌದು ಭಯಂಕರ. ಪೊಲೀಸರು ಎಂತ ಮಾಡುದು ಮಾರ್ರೆ, ನಮ್ಮ ಜಾಗ್ರತೆ ನಾವು ಮಾಡ್ಕೊಂಡ್ಕ ನಾವ್ ಹೇಳೋದು ಕಡೆಗೆ.
ಎಂತ ಮಾಡುದು ಮತ್ತೆ ಪೊಲೀಸರು ಎಚ್ಚರಿಕೆ ಕೊಡ್ತಾ ಇದ್ರಲ್ಲ.
ಹೌದು, ಅವರು ಎಚ್ಚರಿಕೆ, ಅವರು ಒಂದ್ 4 ಜನ ಬರ್ತಾರೆ, ಅವ್ರಿಗೆ ಎಂತ ಕಾಮ್ ಕಾತು.
ಹೌದು, ಅದೇ ಅದೇ ಎಂತ ಮಾಡ್ತಾರೆ.
ಈಗ ಸಾವಿರಾರು ಜನ ಸೇರುವಲ್ಲಿ ಅದಕ್ಕೆ ನಾವು ಸ್ವಲ್ಪ ಜಾಗ್ರತೆ.
ಹೌದು
ಈಗ ಜನ ಜನ ಸೇರುವಲ್ಲ ಅವನು ಹಾಪ್ಕಾಗ ಹಾಪ್ ಹತ್ತಿ ಚಿನ್ನ ಗಿನ್ನ ಹಾಕೊಂಡು ಹಾಪ್ಕಾಗ ಸ್ವಲ್ಪ ಜಾಗ್ರತೆ ಮಾಡ್ಕೊಳಕ, ಜಾಗ್ರತೆ ಮಾಡ್ಕೊಳಕ.
ಹೌದು, ಹಕ್ಕಾಗ ಜಾಗೃತಿ ಮಾಡ್ಕೊಂಡು. ಹೌದು, ಹೇಳ್ತಾ ಹೇಳ್ತಾ ಅಕ್ಕ ಎಲ್ಲರಿಗೂ ಹೇಳ್ತಾ.
ನಿಮ್ಮ ಮನೇಲಿ ಸ್ವಲ್ಪ ಹೇಳು ಮಾರ, ಹಾಕ ಆ ಅಣ್ಣಂಗ ಅಪ್ಪ ಹಿಂಗ ಹೇಳ, ಚೈನ್ ಗಿನ್ ಹಾಕೊಳ್ಳೋ ಹಾಪ್ಕೊಳ್ ಬೇಡ ಅಂತ ಹೇಳ.
ಇಲ್ಲ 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 ಇಲ್ಲ, ಅದೆಲ್ಲ ಹಾಕೊಂಡು ಹತ್ಲಿ ಹತ್ ಹೊರಟ್ರಿ ಹಂಗಾರ.
ಹೌದು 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 ಹೌದೌದು. ಹಾಂ ಹಾಂ ನಾ ಹೊಡ್ತಾ ಮಾರ.
ನಾನು ಬಬ್ದಂಗಾರ.
ಅಲ್ಲಲ್ಲ, ಒಂದು ಕೆಲಸ ಮಾಡ, ನೀವು ಬಾಡಿ ಗಾರ್ಡ್ ಹೋದ ನನ್ನ ಊರನ್ನ ಮಾಯಿ ತಗೊಂಡ್ ಮೈ ಬಿಡ್ತೀಯ ಮಾರ.
ಹಾಂ, ಹಬ ಹಬ ಹಬ, ಒಳಗೆ ಬಿಡ್ತೆ ಪರ್ಸಲಿಗ್ಯಾ.
ಹಾಂ ಅಕ್ಕ ಮನೆ ಒಳಗೆ ಬಿಡ್ತೀನಿ ಈಗ. ಮನೆ ಒಳಗೆ ಹೌದು ಮಾರ, ಅಲ್ಲಿ ಬಿಟ್ಟು ಹೋಯ್ತು ಮಾರ, ಅದು ಹೆದ್ರಿಕೆ ಹಾಪುದು ಈಗ.
ಹಾಂ, ಹಬ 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 ಹಾಂ.
ಆಯ್ತು.